ಸ್ಟ್ರಾಂಗ ಹುಡುಗಿರು ಸ್ಟ್ರಾಂಗ?
ಹುಡುಗಿರೇ ಸ್ಟ್ರಾಂಗ್.
ಹುಡುಗಿರು ಯಾಕೆ? ಏನು ಇಷ್ಟು ಗ್ಯಾಂಗ್ ಇದೆ ಅಂದ್ಬಿಟ್ಟು ಏನಾದ್ರು ಗ್ಯಾಂಗ್ ಕಟ್ಕೊಂಡ್ಬಿಟ್ಟಿದ್ದೀರಾ ಅಂತ ಯಾಕೋ ಡೌಟ್ ಆಗ್ಬಿಟ್ಟೈತಪ್ಪ.
ಈಗ
ಹೌದು, ಹೇಳಿ ಹೇಳಿ ಹೇಳಿ, ಏನಾಯ್ತು ನಿಮ್ಮ ಆಫೀಸಲ್ಲಿ ಜಾಸ್ತಿ ಹುಡುಗಿರೇನಾ?
ಹೌದು, ಇಲ್ಲ. ಹುಡುಗಿರೇ, ಹೌದು, ಲೇಡೀಸೇ ಜಾಸ್ತಿ.
ಹೌದಾ?
ಸೊ
ಈಗ ನೀವು ಹುಡುಗಿರ ಸ್ಟ್ರಾಂಗ್ ಅಂತ ಇದಿರಲ್ಲ, ಪಾಪ ಈಗ ಹುಡುಗಿರ ಸಿಗ್ತಲ್ಲ ಮದ್ವೆಗೆ, ಅದು ಗೊತ್ತಿದೆ ನಿಮ್ಗೆ ಈ ವಿಚಾರ? ಹುಡುಗಿರು ಕಡಿಮೆ ಆಗ್ಬಿಟ್ಟಿದ್ದಾರೆ, ಹುಡುಗರು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹುಡುಗಿಯರ್, ಹೌದು ಹೌದು.
ಹಾ, ಇದಕ್ಕೇನ್ ಹೇಳ್ತೀರಾ?
ಬಟ್ ಅಲ್ಲ, ಇದ್ರ ಪ್ರಕಾರ ಆ್ಯಕ್ಚುಲಿ ಹುಡುಗಿರು ಜಾಸ್ತಿ ಇದ್ದಾರೆ ಅಂತ ಇದೆ.
ಹಾ, ಕೇರಳದಲ್ಲಿ ಜಾಸ್ತಿ ಹುಡುಗಿರಿದಾರೆ ಅಂತ ನಾನು ಕೇಳಿದ್ದೀನಪ್ಪ.
ಬಟ್ ಏನೋ ಗೊತ್ತಿಲ್ಲ,
ಕೇರಳದಲ್ಲಿ ಹುಡುಗಿರು ಜಾಸ್ತಿ ಅಂತ ಕೇಳಿದ್ದೀನಿ ಹುಡುಗರ್ಕೆನ. ಹಾ ಹೇಳಿ
ಜಾಸ್ತಿ
ಮದುವೆ ರೆಡಿ ಇರಲ್ಲ.
ಸರ್, ನೀವು ಹೇಳಿ, ಸ್ಟ್ರಾಂಗ್ ಯಾರಂಗಾರೆ ಹುಡುಗಿರನ್ನ?
ರೆಡಿ ಇರಲ್ಲ. ನಾ ಹುಡುಗಿರೇ ಸ್ಟ್ರಾಂಗ್.
ಸೊ ಯಾವ್ದಾದ್ರು ಒಂದು ಏನಾದ್ರು ಹೇಳಿ, ಯಾವ್ದ್ರಲ್ಲಿ ಸ್ಟ್ರಾಂಗ್ ಹುಡುಗಿರು?
ಅಲ್ಲ, ಇವನ್ ಯಾರೋ ನಾವು ಮನೆ ನಿಭಾಯಿಸ್ತೀವಿ, ಆಫೀಸಿಗೆ ಬರ್ತೀವಿ, ಎಲ್ಲ ನೋಡ್ಕೋತೀವಿ. ಬಟ್ ಇದ್ರ ಇದು ನೋಡಿದರೆ ನಾವು ಸ್ಟ್ರಾಂಗ್, ಹಾಂ ಸ್ಟ್ರಾಂಗ್.
ಓಕೆ, ಸ್ಟ್ರಾಂಗ್ ಅಂತೀರಾ?
ಬಟ್ ನಾವು ಲೇಡೀಸ್ ಇಲ್ಲ ಅಂದರೆ ಜೆಂಟ್ಸು ಏನು ಮಾಡೋಕ್ಕಾಗಲ್ಲ. ಇವನ್ ನಾವಿದ್ರೆ ಅಂತ.
ಅಲ್ಲ ಪಾಪ ಬಸ್ ಅಲ್ಲ, ಬಸ್ ಎಲ್ಲ ಓಡಿಸ್ತಾರೆ ಪಾಪ ಗಂಡ್ ಮಕ್ಳು, ವಾಟರ್ ಟ್ಯಾಂಕ್ ಓಡಿಸ್ತಾರ.
ಹೆಣ್ಮಕ್ಳು ಓಡಿಸ್ತಾರೆ, ಹೆಣ್ಮಕ್ಳು ಲಾರಿನೇ ಓಡಿಸ್ತಾರೆ, ಬಸ್ಸೇನು ಲಾರಿ ಓಡಿಸ್ತಾರೆ.
ಅದೊಂದು ಆಮೇಲೆ ಗಾಡಿ ಓಡಿಸ್ಬೇಕಾದ್ರೆ ಸ್ಟ್ಯಾಂಡ್ ಹಾಕೊಂಡು ಓಡಿಸ್ತಾರಲ್ಲ ಹೆಣ್ಮಕ್ಳು, ಯಾಕೆ ಗೊತ್ತಾಗ್ಲಿಲ್ಲ ಅದನ್ನ ಹೇಳಿ.
ಅಲ್ಲ, ಏನೋ ಒಂದು ಆಗುತ್ತೆ ಅಷ್ಟೇ,
ಗಾಡಿಗೆ ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಇವರು ಎರಡು ಕಾಲ್ ಸ್ಟ್ಯಾಂಡ್ ಹಾಕೊಂಡು ಹೋಗ್ತಾರಲ್ಲ, ಯಾಕೆ ಅದನ್ನ ಹೇಳಿ.
ಬೀಳಬಾರ್ದು ಅಂತ ಆ ಥರ ಡಿಫ್ರೆಂಟ್ ಆಗಿ, different.
ಬೀಳು, ಅದು strong, extra strong, extra strong stand.
ಹೌದು ಹೌದು.
ಸ್ಟ್ರಾಂಗ ಗಂಡ್ ಮಕ್ಳು ಸ್ಟ್ರಾಂಗ?
Same answer.
Same sir, ಹೆಣ್ಮಕ್ಳು.
ಹೆಣ್ಮಕ್ಳು ನೀವು ಯಾವ ಹೆಣ್ಮಕ್ಳು ಕೇಳಿದ್ರು ಅವ್ರು ಅದೇ ಹೇಳೋದು.
ಹೌದಾ ಮೇಡಮ್? ನಿಜವಲ್ಲ?
ನೀವು ಯಾರು ಕೇಳಿದ್ರು ಹೆಣ್ಮಕ್ಳು ಯಾರು ಗಂಡ್ಮಕ್ಳು ಅಂತ ಹೇಳಿದಾರಾ ಇದುವರೆಗೂ?
ಇಲ್ಲ ಇಲ್ಲ, ಹೇಳಿಲ್ಲ.
ಇಲ್ಲ.
ಅಲ್ಲ, ಹೆಣ್ಮಕ್ಳು ಕೇಳಿದ್ರೆ ಇನ್ನೂ ಗಂಡ್ ಮಕ್ಳು ಕೇಳಿಲ್ಲ ನಾನು, ಈಗ ಕೇಳ್ತೀನಿ ನಾನು ನೆಕ್ಸ್ಟ್.
ಸೇಮ್ ಆನ್ಸರ್. ಕೇಳಿಲ್ವಾ? ಕೇಳಿ ಕೇಳಿ ಕೇಳಿ. ಯಾರಾದ್ರೂ ಗಂಡ್ಮಕ್ಳು ಸ್ಟ್ರಾಂಗ್ ಅಂತ ಹೇಳ್ಬಿಟ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ.
ಹೌದಾ? ಇಲ್ಲ ನೀವೇ ನೋಡ್ಬಿಡಿ, ನಿಮ್ಗೆ ಬರುತ್ತೆ.
ನಾವು ಅವ್ರ ಮುಖ ನಾವು ಅವ್ರು ನೋಡ್ಬೇಕಾಗಿತ್ತು. ಸರಿ, ಎಲ್ಲದ್ರಲ್ಲೂ ಈಗ ಅವ್ರು ಹೇಳಿದ್ರಲ್ಲ, ಅದೊಂದು ಮಲ್ಟಿ ಟಾಸ್ಕಿಂಗ್, ಗಂಡ್ಮಕ್ಳು ಏನು ಮಾಡೋಕ್ಕಾಗಲ್ಲ.
ಹೌದಾ? ಸೊ ಯಾವ್ದ್ರಲ್ಲಿ ಸ್ಟ್ರಾಂಗ್ ಹುಡುಗಿರು ಹೇಳಿ? ಹೌದಾ? ಹಾ, ಓಕೆ
ಮನೆಗೆ ಹೋದ್ಮೇಲೆ ಸುಸ್ತು ಅಂತ ಮಲ್ಕೋತಾರೆ. ಆದ್ರೆ ಹೆಣ್ಮಕ್ಳು ಮನೆಗೆ ಹೋಗಿನೂ ಕೆಲಸ ಮಾಡ್ತೀವಿ, office ಬಂದ್ರು ಕೆಲಸ ಮಾಡ್ತೀವಿ.
okay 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 ಓಕೆ
ಆಫೀಸಲ್ಲೂ ನಾವೇ ಸ್ಟ್ರಾಂಗು, ಮನೇಲೂ ನಾವೇ ಸ್ಟ್ರಾಂಗು, ಎಲ್ಲದ್ರಲ್ಲೂ mentally, physically, all included.
okay. ಹೌದಾ?
Yes, over all.
ವಾ, ಸೂಪರ್ ಅಪ್ಪ, ಎಲ್ಲ ಹೆಣ್ಮಕ್ಳ ಸ್ಟ್ರಾಂಗ್ ಅಂತವ್ರೆ. ನಾನು ನೋಡಿ ಗಂಡ್ಮಗ ಕೇಳ್ಬಿಟ್ಟು ನಾವೆಲ್ಲ ಅನ್ಸ್ಕೊಂಡು ನಿಂತ್ಕೋಬೇಕು ನಮ್ಮ ಮನೆ ಬರ ನೋಡಿ. <laughs> Okay, super.
ಹುಡುಗಿಯರೇ ಆಬ್ವಿಯಸ್ಲಿ.
ಏನ್ ಮೇಡಮ್ ಎಲ್ಲ ಗ್ಯಾಂಗ್ ಕಟ್ಕೊಂಡು ಹಿಂಗಾಗ್ಬಿಡ್ತಲ್ಲಪ್ಪ.
ಗ್ಯಾಂಗ್ ಕಟ್ಕೊಂಡಲ್ಲ.
ಕ್ರಿಕೆಟ್ ಟೀಮ್ ಎಷ್ಟು ಜನ ಇದ್ದಾರೆ ಟೋಟಲ್? 8. ಅಮ್ಮ 6 ಜನ. ಓಕೆ, ಹಾ ಹಾ, ಹೇಳಿ ಹೇಳಿ.
ಹಾ, IPL ಅಲ್ಲೂ ಕೂಡ ಇವಾಗ ನಮ್ಮ ಹುಡುಗಿಯರೇ ಗೆಲ್ಸಿರೋದು ಫಸ್ಟು.
ಹಾ, ಹೌದಾ? ಏನೋ ಏನೋ ಬೈ ಮಿಸ್ಟೇಕ್ ಆಗಿ ಏನೋ ಗೆದ್ದಿರ್ಬೋದಪ್ಪ.
ಬೈ ಮಿಸ್ಟೇಕ್ ಅಂತ ಏನಿಲ್ಲ, ಹುಡುಗಿಯರು ಎಲ್ಲೇ ಹೋದ್ರೂ ಫಸ್ಟ್ ಹುಡುಗಿಯರೇ, ಹುಡುಗಿಯರೇ ಸ್ಟ್ರಾಂಗ್.
ಹಾ, ಸ್ಟ್ರಾಂಗಾ? ನಿಮಗೆ ಕ್ರಿಕೆಟ್ ಇಂಟ್ರೆಸ್ಟ್ ಹಂಗಾರೆ?
ಇಲ್ಲ ಇಲ್ಲ, ಕ್ರಿಕೆಟ್ ಅಷ್ಟೇ.
ಸರಿ, ಓಕೆ. ಹುಡುಗಿರು ಸ್ಟ್ರಾಂಗು ಅಂತೀರಲ್ಲ, ಹುಡುಗಿರು ಕೆಲವರು ಈಗ ಒಂದು ನೋಡಿದ್ರೆ ಕೆಲವರು ಟ್ರೋಲ್ ಆಗ್ತಾ ಇರ್ತವೆ, ಏ ಹುಡುಗಿ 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 ಅಂತಿರ್ತಾರೆ, ನೋಡಿದಿರ ಇದು?
ಹಾ ಹೌದು
ಆ ಸ್ಟ್ಯಾಂಡ್ ಹಾಕೊಂಡು ಹೋಗ್ತಾರಲ್ಲ, ಎಕ್ಸ್ಟ್ರಾ ಸ್ಟ್ಯಾಂಡು ಯಾಕೆ?
ಸರ್, ಎಲ್ಲರೂ ಹಾಗೆ ಇರಲ್ಲ ಸರ್.
ಅಲ್ಲ, ಹುಡುಗರು ಸ್ಟ್ರಾಂಗ್ ನಾನು ಒಪ್ಕೊಳ್ತೀನಿ. ಈಗ ಗಾಡಿಗೆ ಸ್ಟ್ಯಾಂಡ್ ಇರುತ್ತೆ, ಇವರು ಯಾರು ಸ್ಟ್ಯಾಂಡ್ ಹಾಕೊಂಡು ಹೋಗ್ತಾರಲ್ಲ ಯಾಕೆ?
ಅಷ್ಟೇ, ಒಂದು ಸಿಂಗಲ್ ಸ್ಟ್ಯಾಂಡ್ ಹಾಕೊಂಡು ಹೋಗ್ತೀರಿ. ನಾವು ಎಷ್ಟೋ ಸಲ ಹೇಳಿದೀವಿ ನೋಡಿ ಹಂಗೆ
ನಾವ್ ಎಷ್ಟೋ ಸಲ ಹೇಳಿ ನಾವೇ ಕರ್ದೋಗಿ
ಅವ್ರು ಯಾಕೆ ಗೊತ್ತಾ,
ಅಂತ.
ಹೇಳಿದೀವಿ.
ಹೆಂಗಸರು ಕೊಡೋ ಟಾರ್ಚರ್ಗೆ ಮನೇಲಿ ಹೆಂಡ್ತಿ ಜಗಳ ಆಗ್ಬಿಟ್ಟಿರ್ತೈತೆ, ಸ್ಟ್ಯಾಂಡ್ ಹಾಕೋದ್ ಮರ್ತ್ಬಿಟ್ಟಿರ್ತಾರೆ. ಕರೆಕ್ಟ್ ತಾನೆ? ಏನ್ ಹೇಳಿ, ಏನು ನಿಮ್ಗೆ ಬರ್ತಾ ಐತೆ?
No, no.
ಹುಡುಗರು ಸ್ಟ್ರಾಂಗ ಹುಡುಗಿರು ಸ್ಟ್ರಾಂಗ? ನೀವ್ ಯಾಕೆ ಅವ್ರು ನೋಡ್ತಾ ಇದ್ದೀರಾ? ಅಲ್ಲ, ನಾನ್ ನಿಮಗ್ ಕೇಳಿದೆ ಹುಡುಗರು ಸ್ಟ್ರಾಂಗ್ ಅಂದ್ರೆ ನೀವು ಅವ್ರು ನೋಡ್ತಾ ಇದ್ದೀರಾ?
ಕ್ವಶನು ಇಲ್ಲ, ಹಂಗಲ್ಲ.
ಹಾ ಹೇಳಿ.
ಇಲ್ಲ ಇಲ್ಲಿ ಹೇಳಿರಿ ನೋಡೋಣ, ಏನ್ ಹೇಳ್ತಾರೆ ನೋಡೋಣ. ಸರ್ ಏನು ಇಷ್ಟು ಯೋಚನೆ ಮಾಡ್ತಾ ಇದ್ದೀರಾ?
ಎರಡು ಈಕ್ವಲ್ ಇಲ್ಲ. ಸ್ವಲ್ಪ ಕಾಂಪ್ಲಿಕೇಟೆಡ್ ಕ್ವಶನ್ ಸರ್.
ಮ್ಯಾರಿಡಾ ನೀವು?
ಇಲ್ಲ ಇಲ್ಲ, ಸಿಂಗಲ್.
ಹಂಗಾರೆ ಎದುರು ಬಿಡಿ, ಹೇಳಿ ಹೇಳಿ. ಏ ಕಾಂಪ್ಲಿಕೇಟೆಡ್ ಏನಿದೆ ಇದ್ರೊಳಗಡೆ?
ಏನು ಹೇಳಿದ್ರೆ ತಪ್ಪಿದೆ ಸರ್ ಅದಲ್ಲಿ, ಅದಕ್ಕೆ.
ಏ ಚಾನ್ಸೇ ಇಲ್ಲ ಬಿಡಿ. ಯಾಕೆ ಅದ್ರೊಳಗೆ ಏನಿದೆ? ಒಪಿನಿಯನ್ ಕೇಳೋದ್ರೊಳಗೆ ಏನಿದೆ ಅಲ್ವಾ?
ಎರಡು ಈಕ್ವಲ್, ಇಬ್ರು ಈಕ್ವಲ್ ಇದ್ದಾರೆ ಅದು.
ಇಬ್ರು ಈಕ್ವಲಾ? ಓಕೆ, ಯಾಕಂದ್ರೆ ಈಗ ಜಸ್ಟ್ ತುಂಬಾ ಜನ ಹೆಣ್ಮಕ್ಳು ಮಾತಾಡ್ಸ್ತವ್ರು ನಾವು ಸ್ಟ್ರಾಂಗ್ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ನಿಮಗೆ ಕೇಳಿದ್ದು, ಇಬ್ರು ಈಕ್ವಲ್ ಅಂತೀರಾ?
ಹೌದಾ? ಈಕ್ವಲ್ ಇದ್ದಾರೆ.
ನೋಡಿದ್ರ ನಮ್ಮ ಹುಡುಗರು ಬಿಟ್ಕೊಡಲ್ಲ ಯಾವತ್ತು. ಇನ್ನೂ ಮದುವೆ ಆಗಿಲ್ಲ, ಆಗ್ಲೇ ಭಯ ಭಕ್ತಿ ಶುರು ಆಗ್ಬಿಟ್ಟೈತೆ.